ಏನು ಸಿಎಂ ತವರು ಜಿಲ್ಲೆಯಲ್ಲಿ ದೇವಸ್ಥಾನ ನಿರ್ಮಿಸಲು ಹಕ್ಕಿಲ್ವಾ? ಈ ಪ್ರಶ್ನೆ ಈಗ ಭಾರಿ ಕಾಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಉಸ್ತುವಾರಿ ಸಚಿವ ಮಹದೇವಪ್ಪ ಸ್ವಕ್ಷೇತ್ರದಲ್ಲೇ ಅಧಿಕಾರಿ ದರ್ಪ ಮೆರಿತಾ ಇದ್ದಾರಾ? ಸಿಎಂ ತವರು ಜಿಲ್ಲೆಯಲ್ಲಿ ದೇವಸ್ಥಾನ ನಿರ್ಮಿಸಲು ಹಕ್ಕಿಲ್ವಾ? ಜಾಗವೂ ಇಲ್ಲ, ದೇವಸ್ಥಾನವೂ ಇಲ್ಲ, ಪರ್ಯಾಯ ವ್ಯವಸ್ಥೆಯೂ ಇಲ್ಲ ಅಲ್ಲಿನ ಜನರಿಗೆ. ದೇವಸ್ಥಾನವನ್ನು ಬಿಡದೆ ನೆಲಸಮ ಮಾಡಿದ್ದಾರೆ ಪುರಸಭೆ ಅಧಿಕಾರಿಗಳು. ದಂಡಿಮಾರಮ್ಮ ದೇವಸ್ಥಾನ ನಿರ್ನಾಮ ಮಾಡಿದ್ದಾರೆ ಪುರಸಭೆ ಅಧಿಕಾರಿಗಳು. ದೇವಸ್ಥಾನವನ್ನು ಬಿಡದೆ ತರಾತುರಿಯಲ್ಲಿ ಕಾರ್ಯಾಚರಣೆ ಮಾಡಿದ್ದಾದ್ರೂ ಏಕೆ? ಈ ಪ್ರಶ್ನೆ ಬಹಳ ಕಾಡ್ತಾ ಇದೆ. ಈ ಜಾಗ ಯಾವ ಉದ್ದೇಶಕ್ಕೆ ಬಳಸಲಾಗುತ್ತದೆ ಎಂಬುದೇ ಈಗ ನಿಗೂಢವಾಗಿದೆ. ತೆರವು ಮಾಡಿದ ಜಾಗ ಏಕಾಏಕಿ ಬಿಡಿಸಿಕೊಂಡಿದ್ದರ ಹಿಂದೆ ಷಡ್ಯಂತ್ರ ಇದೆಯಾ? ಏಕಾಏಕಿ ಬಂದು ಬೆಳಗ್ಗಿನ ಜಾವ 4 ಗಂಟೆ 5 ಗಂಟೆಗೆ ಅಲ್ಲಿನ ಗುಡಿಸಲುಗಳನ್ನ ತೆರವು ಮಾಡ್ತಾರೆ, ದೇವಸ್ಥಾನವನ್ನು ಕೂಡ ತೆರವು ಮಾಡ್ತಾರೆ. ದಂಡಿಮಾರಮ್ಮ ಅನ್ನೋ ಒಂದು ದೇವಸ್ಥಾನ ಇತ್ತು ಅಲ್ಲಿ. ಇದೇ ಪುರಸಭೆ ಅಧಿಕಾರಿಗಳು ಪ್ರತಿ ವರ್ಷ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಹಬ್ಬವನ್ನ ಮಾಡುವಾಗ ಇವರೇ ಬಂದು ಕ್ಲೀನ್ ಎಲ್ಲ ಮಾಡ್ಕೊಡ್ತಾ ಇದ್ರಂತೆ. ಇವತ್ತು ಅದೇ ದೇವಸ್ಥಾನವನ್ನ ದೇವರು ಅಂತನೂ ನೋಡದೆ, ದೇವಸ್ಥಾನ ಅಂತನೂ ನೋಡದೆ ತೆರವು ಕಾರ್ಯಾಚರಣೆಯನ್ನ ಇಷ್ಟೊಂದು ತರಾತುರಿಯಲ್ಲಿ ಮಾಡಿದ್ದಾದ್ರು ಯಾಕೆ? ಇದಕ್ಕೆ ಉತ್ತರ ಯಾರು ಕೊಡ್ಬೇಕು? ಈಗ ಪುರಸಭೆ ಅಧಿಕಾರಿಗಳು ಕೊಡ್ಬೇಕಲ್ಲ, ಮುಖ್ಯ ಅಧಿಕಾರಿ ವಸಂತ ಕುಮಾರಿ ಅವ್ರು ಕೊಡ್ಬೇಕಲ್ವಾ? ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ, ಸ್ಪಷ್ಟನೆ ಎಲ್ಲವೂ ಕೂಡ ಅವರೇ ಕೊಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಅವರ ನೇತೃತ್ವದಲ್ಲೇ ಇವತ್ತಿನ ಕಾರ್ಯಾಚರಣೆ ಇಷ್ಟು ತರಾತುರಿಯಲ್ಲಿ ಬೆಳಗಿನ ಜಾವ 4 ಗಂಟೆಯಲ್ಲಿ ಮಲಗಿದ್ದವರನ್ನ ಎದ್ದೇಳಿಸಿ ಆಚೆ ಕಳಿಸಿ ಇವರು ಕಂಪ್ಲೀಟ್ ಆಗಿ ನಾಶ ಮಾಡಿದ್ದಾರೆ. ಯೋಚನೆ ಮಾಡಿ, ನೀವು ನಿಮ್ಮ ಮನೇಲಿ ಮಲ್ಕೊಂಡಿರ್ತೀರಾ, ಯಾರೋ ಬಂದು ನಿಮ್ಮನ್ನ ಆಚೆ ಕಳಿಸಿ ನಿಮ್ಮ ಮನೆಯನ್ನ ನಾಶ ಮಾಡಿದ್ರೆ ಹೆಂಗಿರತ್ ನಿಮ್ ಪರಿಸ್ಥಿತಿ? ಆ ಪರಿಸ್ಥಿತಿ ಇವತ್ತು ಆ ಜನರಿಗಿದೆ. ಆ ಗುಡಿಸಲು ಹಾಕೊಂಡು ಹೇಗೋ ಜೀವನ ಮಾಡ್ತಾ ಇದ್ರು, ಸೌಲಭ್ಯಗಳಂತೂ ನಿಮ್ ಕೈಲಿ ಕಲ್ಪಿಸ್ಕೊಡಕ್ ಆಗ್ಲಿಲ್ಲ. ಮೂಲಭೂತ ಸೌಕರ್ಯಗಳಿಲ್ಲದೆ, ವಾಶ್ರೂಮ್ಸ್ ಇಲ್ದೆ, ಸರಿಯಾಗಿ ಮಲ್ಗಕ್ ಜಾಗ ಇಲ್ದೆ, ಗುಡಿಸ್ಲು ಹಾಕೊಂಡು ಚಳಿನ ಮಳೆನ ಬಿಸ್ಲ ಅಂತ ಜೀವನ ಮಾಡ್ತಾ ಇದ್ರು. ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಲಿಕ್ಕಂತೂ ಆಗ್ಲಿಲ್ಲ, ಅಟ್ಲೀಸ್ಟ್ ಅವ್ರಿಗೆ ಜೀವನ ಮಾಡ್ಲಿಕ್ಕಾದ್ರೂ ಬಿಡ್ಬೇಕಲ್ವಾ? ಅದನ್ನು ನಿಮ್ ಕೈಲಿ ಮಾಡ್ಲಿಕ್ ಆಗೋದಿಲ್ವಾ? ಅದನ್ ಮಾಡೋಕ್ಕೂ ಕೂಡ ನೀವು ಬಿಡದೆ ತರಾತುರಿಯಲ್ಲಿ ಅಲ್ಲಿನ ಕಾರ್ಯಾಚರಣೆ ಮಾಡಿದಾದ್ರೂ ಯಾಕೆ? ಇದಕ್ ನೀವು ಉತ್ತರ ಕೊಡ್ಲೇಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಕಾಡ್ತಾ ಇರುವಂತ ಪ್ರಶ್ನೆ ಇದು. ನೀವೇನಾದ್ರೂ 10 ಗಂಟೆ 11 ಗಂಟೆ ಮೇಲೆ ಆ ರೀತಿ ಬಂದು ಅವ್ರ ಹತ್ರ ಮಾತಾಡಿ ತೆರವು ಮಾಡಿಲ್ಲ, ಮಲಗಿದವ್ರನ್ನ ಎದ್ದೇಳಿಸಿ ತೆರವು ಮಾಡಿದ್ದೀರಾ. ಆ ಜನರು ಆಕ್ರೋಶಕ್ಕೆ ಇವತ್ತು ಅದು ಕಾರಣ ಆಗ್ತಾ ಇದೆ. ಆ ಜನರು ಕಣ್ಣೀರಾಗ್ತಿದ್ದಾರೆ. ಏನ್ ಮಾಡ್ಬೇಕು ಅಂತ ಅವ್ರಿಗೆ ದಿಕ್ಕೆ ತೋಚದಂತಾಗಿದೆ. ಏನ್ ಮಾಡ್ಬೇಕು ಅವ್ರು? ಇನ್ಯಾವ ರೀತಿ ಹೇಳ್ಬೇಕು ನೀವು? ಅಧಿಕಾರಿಗಳು ಅಧಿಕಾರಿಗಳ ಕೆಲಸವನ್ನ ಮಾಡದ ಬಿಟ್ಟು ಜನಪ್ರತಿನಿಧಿಗಳು ಹೇಳ್ತಾರೆ, ನಮ್ಮ ಶಾಸಕರು ಹೇಳ್ತಾರೆ, ಸಂಸದರು ಹೇಳ್ತಾರೆ ಅಂತ ಕೆಲಸ ಮಾಡ್ತೀರಾ. ಓಕೆ ಮಾಡಿ ಆಯ್ತಾ, ನಿಮಗ್ ಸಂಬಳ ಕೊಡೋದು ಅದಕ್ಕೆ. ಆದ್ರೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಗೊತ್ತಿಲ್ವಾ? ಪ್ರಶ್ನೆ ಮಾಡಕ್ ಆಗಲ್ವಾ ನಿಮ್ಗೆ? ಆಯ್ತಾ, ಇದೇ ಅಧಿಕಾರಿ ಬಂದು ಸ್ವಲ್ಪ ದಿನಗಳ ಕೆಳಗೆ ಇದು ನಿಮ್ಮದೇ ಜಾಗ, ನಿಮಗ್ ಬೇಕಾದ ಸೌಲಭ್ಯಗಳನ್ನ ನಾವು ಕೊಡ್ತೀವಿ ಅಂತ ಹೇಳೋಗಿ ಇವತ್ತು ಏಕಾಏಕಿ ಬಂದು ತೆರವು ಮಾಡ್ತೀರಾ ಅಂತ ಅಂದ್ರೆ ಆ ಜನರ ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡಿದ್ದೀರಾ? ಮುಖ್ಯಾಧಿಕಾರಿ ವಸಂತ ಕುಮಾರಿ ಅವರೇ, ನಿಮ್ಗೆ ಕೇಳ್ತಾ ಇರುವಂತ ಪ್ರಶ್ನೆ ಉತ್ತರ ನೀವೇ ಕೊಡ್ಬೇಕಿದಕ್ಕೆ. ಯಾವಾಗ ಕೊಡ್ತೀರಾ? ಆ ಜನರನ್ನ ಫೇಸ್ ಮಾಡಕ್ ಆಗ್ತಾ ಇಲ್ಲ ನಿಮ್ ಕೈಲಿ. ಜನರು ಪ್ರಶ್ನೆ ಕೇಳಕ್ ಬಂದ್ರೆ ನೀವು ಅವ್ರಿಗೆ ಉತ್ತರ ಕೊಡ್ತಾ ಇಲ್ಲ, ಇನ್ನೇನ್ ಮಾಡ್ತೀರಾ? ಅದ್ರಲ್ಲೂ ಸರ್ಕಾರದ ಜಾಗ ನಮ್ಮ ಹತ್ರ ದಾಖಲೆ ಇದೆ ಅಂತ ಹೇಳಿದ್ದೀರಾ ನೀವು, ದಾಖಲೆ ಕೊಡಿ, ಸರ್ಕಾರಕ್ಕೆ ಸೇರಿದಂತ ಜಾಗ ಇದು ಅಂತ. ಯಾವುದೇ ದಾಖಲೆಗಳನ್ನ ಇಟ್ಕೊಳ್ದೆ ಹೇಗ್ ಮಾತಾಡ್ತೀರಾ ನೀವು? ಯಾರ್ದೋ ಜಾಗಕ್ಕೆ ಬಂದು ನೀವು ಕಾರ್ಯಾಚರಣೆ ಮಾಡ್ತಿದ್ದೀರಾ. ಸರಿ, ಓಕೆ, ಈಗ ತರಾತುರಿಯಲ್ಲಿ ತೆರವು ಮಾಡಿದ್ದೀರಲ್ಲ, ಈ ಜಾಗವನ್ನ ಯಾವ್ದಕ್ ಬಳಸ್ಕೋತೀರಾ ಮುಂದೆ? ಇದ್ರ ಹಿಂದಿರುವಂತ ಷಡ್ಯಂತ್ರ ಏನು, ಉದ್ದೇಶ ಏನು, ಅದಕ್ಕೊಂದು ಕ್ಲಾರಿಟಿ ಕೊಡಿ ನೀವು. ಕೊಡ್ಲೇಬೇಕು. ಇಲ್ಲಾಂದ್ರೆ ಆ ಜನರ ಮನಸ್ಥಿತಿ ಅಥವಾ ಜನರ ಪರಿಸ್ಥಿತಿ ಏನಿದೆ ಅದು ನಿಮ್ಮನ್ನಂತೂ ಸುಮ್ನೆ ಬಿಡೋದಿಲ್ಲ. ಯಾಕೆ ಅಂತ ಅಂದ್ರೆ ಆ ಜನರು ಆ ರೀತಿ ಕಣ್ಣೀರಾಗ್ತಿದ್ದಾರೆ, ಆ ರೀತಿ ಪರಿಸ್ಥಿತಿ ಇದೆ. ಹೆಣ್ಮಕ್ಳು ಅವರು ಬೀದಿ ಪಾಲಾಗಿದ್ದಾರೆ. ಇವತ್ತು ಬೀದಿಲಿ ನಿಂತ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ತಂದೊಟ್ಬಿಟ್ಟಿದ್ದೀರಾ ನೀವುಗಳೆಲ್ಲ. ಇದಕ್ಕೆ ಉತ್ತರ ಕೊಡ್ಲೇಬೇಕಾಗುತ್ತೆ ಪುರಸಭೆ ಮುಖ್ಯಾಧಿಕಾರಿಯಾದಂತ ವಸಂತ ಕುಮಾರಿ ಅವರು. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಪ್ರಗತಿಪರರಾದಂತಹ ರಾಮಂಜಪ್ಪ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಸರ್, ಈಗ ಆಲ್ರೆಡಿ ನಿಮ್ಗೆ ವಿಷಯ ಗೊತ್ತಿದೆ, ಟಿ ನರಸೀಪುರದಲ್ಲಿದ್ದಂತಹ ಗೋಪಾಲಪುರ ಬಡಾವಣೆ ಅನ್ನೋದು ಏನಿದೆ ಅದಿವಾಗಿಲ್ಲ. ಏಕಾಏಕಿ ಬಂದು ತರಾತುರಿಯಲ್ಲಿ ಕಾರ್ಯಾಚರಣೆ ಮಾಡಿದ್ದಾರೆ. ಮೊದಲನೇದಾಗಿ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಬಂದು 60-70 ವರ್ಷಗಳ ಕಾಲದಿಂದಲೂ ಇಲ್ಲಿ ದಲಿತ ಕುಟುಂಬಗಳು ವಾಸವಾಗಿರುವಂತ ಜಾಗ ಇದು. ಇದು ರಾಚಯ್ಯನವರ ಕಾಲದಿಂದಲೂ ಸಹ ಇಲ್ಲಿ ಎಲ್ಲ ಇದ್ದಂತ ಕುಟುಂಬಗಳು. ಈ ಕುಟುಂಬಗಳು ಇದು ಬಿಟ್ಟು ಬೇರೆ ಯಾವ್ದು ಜಾಗಗಳಿಲ್ಲ ಅವ್ರಿಗೆ. ಇದೇ ಸ್ಥಳವನ್ನ ಅವಲಂಬನೆ ಮಾಡಿಕೊಂಡು ಜೀವನ ಸಾಗಿಸ್ಕೊಂತ ಇದ್ದಿದ್ದು. ಈ ಒಂದು ಸಂದರ್ಭದಲ್ಲಿ ಏನಾಗ್ತೈತಿ, ಈಗ ಬಲಾಢ್ಯರು, ಈ ದಲಿತರಲ್ಲಿ ಬಲಾಢ್ಯರು ಇವರು. ಈ ಒಂದು ಕುಟುಂಬಗಳಿಂದ ಈಗ ಇಷ್ಟು 400 ಕುಟುಂಬಗಳಿಗೆ ಅನ್ಯಾಯ ಆಗಿರುವಂತದ್ದು. ಮತ್ತೆ ಪುನರ್ವಸತಿ ಕಲ್ಪಿಸುವಂತ ಕೆಲಸ ಕೂಡ ಮಾಡ್ತಿಲ್ಲ. ಆಕ್ಚುಲಿ ಇದು ಬಂದು ಟೋಟಲ್ ಆಗಿ ಈಗ ದಲಿತ ಕುಟುಂಬಗಳು ಏನಿದಾವೆ, ನಾವು 60 ವರ್ಷ 70 ವರ್ಷದಿಂದ ಇಲ್ಲಿ ಜೀವನ ಮಾಡ್ಕೊಂಡಿರುವಂತದ್ದು, ಅವ್ರಿಗೆ ಸೇರ್ಬೇಕಾಗಿರುವಂತ ಜಾಗ ಕೂಡ ಈಗ ಪುರಸಭೆಯಲ್ಲೂ ಕೂಡ ಎಲ್ಲೂ ಕೂಡ ಇವರು ಮೆನ್ಷನ್ ಇಲ್ಲ, ಯಾವುದು ಗೋಮಾಳ ಅಂತೂ ಮೆನ್ಷನ್ ಇಲ್ಲ. ಇವರು ಸರ್ಕಾರ ಪ್ರೈವೇಟ್ ಅವ್ರು ಕೊಟ್ಟಂತ ಜಾಗದಲ್ಲಿ ರಾಚಯ್ಯನವರ ಹೆಸರು ಹಾಕೊಂಡು ಇವೆಲ್ಲ ಮಾಡ್ಕೊಂಡು ಬಂದಿರೋಂಥದ್ದು. ಇದು ಯಾವುದೇ ಒಬ್ಬ ಖಾಸಗಿತನಕ್ಕೆ ಒಳಪಟ್ಟದಿಲ್ಲ ಇದು.
ಹಾಗಾಗಿ ಕೂಡ ಇವರು ಅವರ ಬಲವಾದ ಕೆಲಸ ಮತ್ತೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಒಬ್ಬ ಸಚಿವರಾಗಿ ಮಹಾದೇವಯ್ಯ ಒಬ್ಬ ಸಚಿವರಾಗಿ ಇಡೀ ತಾಲೂಕು ಮತ್ತು ದೇಶ ಮತ್ತೆ ರಾಜ್ಯವನ್ನ ನೋಡುವಂತ ಒಬ್ಬ ವ್ಯಕ್ತಿ ಕೇವಲ ತನ್ನ ಹಿತಾಸಕ್ತಿಗಾಗಿ ಬಳಸ್ಕೊಳ್ಳೋದು ಅಧಿಕಾರ ಎಷ್ಟು ಸರಿ?
ಹೌದು.
ಇದು ತಪ್ಪು, ಇದು ತಪ್ಪು. ಮತ್ತೆ ಅವ್ರಿಗೆ ಬುದ್ಧಿ ಹೇಳುವಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಪ್ರಗತಿಪರ ನಾವು ಸುಮ್ನೆ ಕೂತಿಲ್ಲ, ಮತ್ತೆ ದಲಿತ ಪರ ಸಂಘಟನೆಗಳು ನಾವು ಸುಮ್ನೆ ಕೂತ್ಕೊಂಡಿಲ್ಲ.
ಹ್ಮ್ ಹ್ಮ್
ಇವರಿಗೆ ಬುದ್ಧಿ ಕೆಲಸ ಅಂತ ಮಾಡುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಸದ್ಯದ ಪರಿಸ್ಥಿತಿ ಈಗ ತೆರವಾಗಿದೆ. ಆ ಜನರು ಈಗ ಎಲ್ಲಿ ಜೀವನ ಮಾಡ್ಬೇಕು ಸರ್? ಈಗ ಭಾರಿ ಕಾಡ್ತಾ ಇರೋ ಪ್ರಶ್ನೆ ಇದು.
ಈಗ ಆ ತಾಲೂಕು ಆಡಳಿತ ಇದನ್ನ ಫಸ್ಟ್ ನಿಗಾ ವಹಿಸಬೇಕು. ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಸೂಕ್ತವಾದ ಕ್ರಮ ಕೈಗೊಂಡು ಇವರಿಗೆ ಪುನರ್ವಸತಿ ಕಲಿಸುವಂತ ಕೆಲಸ ಆಗ್ಬೇಕು. ಇದೇನು ಈಗ ನಡೀತಿದೆ ಇವೆಲ್ಲ ಕೇಸ್ ಡಿಸೈಡ್ ಆಗೋ ತನಕ ಕೂಡ ಅವರಿಗೆ ಪುನರ್ವಸತಿ ಕಲಿಸುವಂತ ಕಾರ್ಯವನ್ನ ಸರ್ಕಾರಗಳೇ ಮಾಡ್ಬೇಕಾಗಿದೆ.
ಹ್ಮ್
ಈ ಸರ್ಕಾರಗಳು ಯಾವಾಗ ಮಾಡೋದಿಲ್ವೋ ಆಗ ಬೀದಿಗಿಳಿದು ನಾವು ಹೋರಾಟ ಮಾಡ್ಬೇಕಾಗುತ್ತೆ.
ಹ್ಮ್
ಯಾವುದೇ ಆಗಿರ್ಬೋದು, ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ಬಾರ್ದು. ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಕೆಲಸವನ್ನ ಮಾಡ್ಬೇಕಾಗಿದೆ ಮೇಡಮ್ ಸದ್ಯಕ್ಕೀಗ.
ಹ್ಞೂ ಸರ್, ಈಗ ಅವರು ಮುಖ್ಯಾಧಿಕಾರಿ ವಸಂತಕುಮಾರಿ ಅಂತ ಏನಿದ್ದಾರೆ, ಪುರಸಭೆ ಮುಖ್ಯಾಧಿಕಾರಿ ಅವ್ರು ಹೇಳ್ತಾರೆ ಸಚಿವರ ಆದೇಶ ಮಾಡಿದಕ್ಕೇನೆ ನಾವು ಹೋಗಿ ಒತ್ತುವರಿ ಅಂದ್ರೆ ಅಲ್ಲಿ ಏನಿತ್ತು ಅದನ್ನ ನಾವು ತೆರವು ಮಾಡಿರೋದು ಅಂತ. ಈಗ ಇದಕ್ಕೆ ಉತ್ತರ ಯಾರು ಕೊಡ್ಬೇಕು?
ಸಚಿವರು ಮಾಡ್ತಾರೆ ಅನ್ನೋದಾದ್ರೆ ಅವ್ರ ಹತ್ರ ಏನಿದೆ ಡಾಕ್ಯುಮೆಂಟ್ ತಗೊಬನ್ನಿ ಸರ್, ನಮಗೂ ನಾಳೆ ಕೋರ್ಟ್ ಕಂಟೆಂಟ್ ಹಾಕ್ತಾರೆ, ನಮಗೂ ಜೈಲ ಕೋರ್ಟ್ ಕಟಕಟೆ ನಿಲ್ಲಿಸ್ತಾರೆ ನಮ್ಮನ್ನ ಅಂತ ಕೇಳಿ ಅವರು ಹೇಳ್ಬೇಕಲ್ಲ ಅವ್ರಿಗೆ.
ಹ್ಮ್ ಹೌದು.
ನಿಮ್ಮಲ್ಲಿ ಏನೇ ದಾಖಲೆ ಇದ್ರು ತಗೊಬನ್ನಿ, ಅವರಲ್ಲಿ ಇರೋ ದಾಖಲೆ ತಗೊಬನ್ನಿ, ಮತ್ತೆ ಅವ್ರು ಎಷ್ಟು ವರ್ಷಗಳಿಂದ ಇದಾರೆ ಅನ್ನೋದನ್ನ ಕೂಲಂಕುಷವಾಗಿ ಇವರು ತನಿಖೆ ಮಾಡ್ಬೇಕಲ್ಲ ಮೇಡಮ್.
ಹ್ಮ್ ಹ್ಮ್
ತನಿಖೆ ಮಾಡದೆ ಈಗ ಸಚಿವರು ಹೇಳ್ತಾರಂದ್ರೆ ಈ ಸಚಿವರಿಗಾಗಿ ಸರ್ಕಾರನಾ, ಒಬ್ಬ ಸಚಿವರಿಗಾಗಿ ಸರ್ಕಾರನ, ಜನಕ್ಕಾಗಿ ಸರ್ಕಾರನಾ ಅಂತ.
ಹ್ಮ್ ಹೌದು. ಈಗ ಜೊತೆಗೆ ಸರ್, ಅಲ್ಲಿರುವಂತ ಜಾಗ ಸರ್ಕಾರದ್ದು ಅನ್ನೋದಕ್ಕೆ ಯಾವುದೇ ದಾಖಲೆಗಳಿಲ್ಲ ಆಯ್ತಾ?
ಹೌದು, ಖಂಡಿತ.
ಈಗ ಯಾರ್ದೋ ಜಾಗಕ್ಕೆ ಬಂದು ಯಾರೋ ತೆರವು ಮಾಡ್ದಂಗಲ್ವಾ?
ಅದಕ್ಕೆ ಈಗ ಏನೀಗ ಅವ್ರಿಗೆ ಅವ್ರದೇ ಆದ ಸ್ವಂತ ಜಾಗ ಆಗಿದೆ, ತಗೊಬಂದು ದಾಖಲೆಗಳು ತೋರಿಸ್ಬೋದಲ್ವ ಅವರು.
ಅಲ್ಲ, ನಾವು
ರಾತ್ರೋರಾತ್ರಿ ಬಂದು ಅವರು ತೆರವುಗೊಳಿಸುವಂತ ಕಾರ್ಯ ಏನಿದೆ ಬೆಳಗ್ಗೆ ಮಾಡ್ಬೋದಲ್ವಾ? ಈಗ ಪೊಲೀಸ್ ಅವ್ರದೇ ಜಾಗ ಸೇರ್ಬೇಕು ಅನ್ನೋದಾದ್ರೆ ಪೊಲೀಸ್ ಪ್ರೊಟೆಕ್ಷನ್ ಇಟ್ಕೊಂಡು ಮಾಡ್ಬೋದಲ್ವಾ?
ಹ್ಮ್
ಈಗ ಯಾರು ಗೊತ್ತಿಲ್ಲದೇ ಅಷ್ಟು ಗುಡಿಸಲನ್ನ ಅಷ್ಟು ಮನೆಗಳನ್ನ ಧ್ವಂಸ ಮಾಡ್ತಾರಂದ್ರೆ ಇವರಿಗೆ ಅಧಿಕಾರ ಕೊಟ್ಟವ್ರು ಯಾರು?
ಹೌದು. ಹ್ಮ್ ಹ್ಮ್
ಏನಿದ್ರ ಇದರ ಉದ್ದೇಶ ಏನಾಗಿದೆ? ಇಡೀ ಆ ಸಮುದಾಯವನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮತ್ತೆ ಆ ಜನಾಂಗವನ್ನ ನಾಶ ಮಾಡುವಂತ ಕೆಲಸ ತಾನೇ ಇವ್ರು ಮಾಡ್ತಾ ಇರುವಂತದ್ದು.
ಹೌದು ಸರ್, ಈಗ ಇದ್ರ ಜೊತೆಗೆ
ಎಷ್ಟು 60-70 ವರ್ಷಗಳ ಕಾಲ, 60-70 ವರ್ಷಗಳ ಕಾಲ ಅಲ್ಲಿ ಇದಾರಂದ್ರೆ ಅಲ್ಲೇ ಅಂತೂ ಬಾಂಧವ್ಯ ಇಟ್ಕೊಂಡಿರ್ತಾರೆ. ಅಲ್ಲಿ ಭೂಮಿಗೆ ಅಲ್ಲಿರೋ ಜಾಗಕ್ಕೆ ಅವರು ಒಂದು ಬಾಂಧವ್ಯ ಇರುತ್ತೆ, ಒಂದು ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೂ ಕೂಡ ಅಲ್ಲಿ ವಂಚಿತರಾಗಿ ಅಲ್ಲೇ ಉಳ್ಕೊಂಡಿದ್ದಾರೆ. ಅದು ಕೊಡುವಂತದ್ದು ಆಗ್ಬೇಕಲ್ವಾ? ಈ ಪುರಸಭೆ ಅಧಿಕಾರಿಗಳ ಕೆಲಸ ಇದೆ, ಈ ಸರ್ಕಾರದ ಕೆಲಸ ಇದೆ, ಅಲ್ಲಿರುವಂತ ಮಿನಿಸ್ಟರ್ ಏನಾಗಿದೆ ಆತ ಕೂಡ ಅದನ್ನ ಕೆಲಸ ಕೂಡ ಇದೆ ಇದು.
ಜೊತೆಗೆ ಸರ್, ಈಗ ಅಲ್ಲಿರುವ ಜನರು ಏನ್ ಐಷಾರಾಮಿ ಬಿಲ್ಡಿಂಗ್ ಗಳು ಕಟ್ಕೊಂಡು ಜೀವನ ಮಾಡ್ತಿಲ್ಲ, ಗುಡಿಸಲುಗಳನ್ನ ಹಾಕೊಂಡು ಒಂದೊಂದು ಮನೇಲಿ 5-6 ಜನ ವಾಸ ಮಾಡ್ತಿದ್ದಾರೆ ಅಲ್ವಾ?
ಹೌದು, ಗುಡಿಸಲುಗಳು ಮತ್ತೆ ಖಂಡಿತ ನಿಜ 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 ನಿಜ.
ಅಂತವನು ಬಿಡ್ತಾ ಇಲ್ಲ ಅಂತ ಅಂದ್ರೆ ಏನ್ ಮಾಡ್ಬೇಕು ಇವ್ರುಗಳಿಗೆ ಅಂತ?
ಇವರ ಉದ್ದೇಶ ಏನಾಗಿದೆ ಅಂದ್ರೆ, ಒಂದು ಏನು ಮಾದಿಗ ಸಮುದಾಯ ಅಂತ ಏನಿದೆ, ಆ ಮಾದಿಗ ಸಮುದಾಯವನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇರೋದು ಈ ಈ ಸಚಿವರಾದಂತಹ ಮಹದೇವಯ್ಯ ಅಂತ ನಾವು ನೇರವಾಗಿ ಹೇಳುವಂತದ್ದಾಗಿದೆ.
ಯಾಕೆಂದ್ರೆ ಎಲ್ಲ ವೇದಿಕೆಗಳಲ್ಲೂ ಅವ್ರು ಹೇಳ್ತಾರೆ, ನಾವು ದಲಿತರ ಪರ ಧ್ವನಿ ಆಗಿರ್ಬೇಕು, ದಲಿತರ ಪರ ಧ್ವನಿ ಎತ್ತಬೇಕು, ಅವ್ರಿಗೆ ಅನ್ಯಾಯ ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ ವೇದಿಕೆಗಳಲ್ಲಿ ಮಾತ್ರ. ಆದ್ರೆ ಅವ್ರ ಸ್ವಕ್ಷೇತ್ರದಲ್ಲೇ ಇವತ್ತು ಈ ರೀತಿ ಅನ್ಯಾಯ ಆಗಿದೆ.
ಹೌದು ಹೌದು ಹೌದು. ದಲಿತರ ಪರ ಅಂತ ಅನ್ನೋದು ದಲಿತರಲ್ಲಿ ಬಲಿತ ಜನ ಈ ಕೆಲಸ ಮಾಡ್ತಿರೋದು ಮೇಡಮ್. ದಲಿತರಲ್ಲಿ ಬಲಿತ ಜನ ನೋಡಿ, ಈಗ ಮೀಸಲಾತಿ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರವರು ಈಗ ಮೀಸಲಾತಿಯನ್ನ ನಮ್ಗೆಲ್ಲ ಸೇರಿಕೊಟ್ಟಿರೋದು ಬರೀ ಒಂದು ಸಮುದಾಯಕ್ಕೆ ಅಲ್ವಲ್ಲ.
ಹೌದು
ಆದರೆ ಬರೀ ಸಂವಿಧಾನದ ಆಶಯಗಳನ್ನು ಇವರು ಮನದಲ್ಲಿ ಇಟ್ಕೊಳ್ದಿರೋ ಎಲ್ಲ ಒಂದು ಸ್ವಾರ್ಥಕ್ಕಾಗಿ ಮಾಡ್ತಾರ ಅನ್ನೋದಾದ್ರೆ ಇವರ ಹಿನ್ನೆಲೆ ಏನು, ಇವ್ರು ಏನು ಏನು ತೋರ್ಸಕ್ ಹೋಗಿದ್ದಾರೆ ಈ ಸಮುದಾಯಕ್ಕೆ, ಈ ಸಮಾಜಕ್ಕೆ ಅಂತ.
ಸರ್, ಈಗ ಕೊನೆಯದಾಗಿ ನಡೆ ಹೆಂಗೆ ಸರ್ ಮುಂದೆ ನಿಮ್ಮದು ಇದೇ ರೀತಿ ಮುಂದುವರೆದ್ರೆ ಇವ್ರದ್ದು?
ಈಗ ಆಲ್ರೆಡಿ ನಾವೊಂದು ಅಷ್ಟು ಜನ ಜೊತೆ ಮಾತಾಡಿದೀವಿ, ನಮ್ಮ ಸಮುದಾಯದ ಮುಖಂಡರ ಜೊತೆ ನಾವು ಮಾತಾಡಿದ್ವಿ, ಡಿಸ್ಕಷನ್ ನಡೀತಾ ಇದೆ, ಮತ್ತೆ ಪ್ರಗತಿಪರ ಜೊತೆ ಮಾತಾಡಿದೀವಿ. ನಾವೆಲ್ಲ ಸೇರಿಕೊಂಡು ಅಲ್ಲಿಂದಲೇ ನಾವು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ಈಗ ಕಾಲ್ನಡಿಗೆ ಜಾಥೆ ಆಗಿರ್ಬೋದು, ಮುಷ್ಕರಗಳು ಆಗಲಿ, ಇವೆಲ್ಲನೂ ಒಟ್ಟಾಗಿ ಒಂದೇ ಕಾಲದಲ್ಲಿ ಏಕಕಾಲದಲ್ಲಿ ಎಲ್ಲ ಮಾಡುವಂತ ಎಲ್ಲ ತೀರ್ಮಾನ ಮಾಡ್ಕೊಂತ ಇದೀವಿ. ನಾವು ಹೇಳ್ತಾ ಇರೋದು ಅನ್ಯಾಯ ಆಗಿರೋರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡ್ಬೇಕಾಗಿದೆ. ಈ ಸರ್ಕಾರನೇ ಅವ್ರನ್ನ ಒಕ್ಲೆಬ್ಸುವಂತ ಕೆಲಸ ಮಾಡಿದ್ಮೇಲೆ ಅವ್ರು ಎಲ್ಲಿ ಹೋಗ್ಬೇಕು? ಈಗ ಮನೆಗೆ ತಂದೆನೇ ನಾವು ತಪ್ಪಾಗಿ ನಮ್ಮನ್ನ ಬಿಂಬಿಸುವುದ್ಮೇಲೆ ನಮ್ ತಪ್ಪಾಗಿ ಅರ್ಥೈಸ್ಕೊಂಡಾಗ ನಮ್ಗೇನು ಕೊಡದೇ ಇದ್ದಾಗ ನಾವು ಎಲ್ಲಿ ಉಳ್ಕೋಬೇಕು, ಎಲ್ಲಿ ಊಟ ಮಾಡ್ಬೇಕು ಅನ್ನೋದು ನಮ್ಮ ಪ್ರಶ್ನೆ.
ಹೌದು, ಖಂಡಿತ ಖಂಡಿತ ಸರ್, ಧನ್ಯವಾದ ಬಂದು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಸರ್. ಏನೋ ಈ ಸಂಬಂಧ ಪ್ರಗತಿಪರರಾದಂತಹ ರಾಮಂಜಪ್ಪ ಅವರು ಹೇಳಿರುವಂತದ್ದು. ಈಗ ಆಲ್ರೆಡಿ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾತಾಡಿದೀವಿ, ಮುಂದೆ ಏನ್ ಮಾಡ್ಬೇಕು ಅಂತ ಮಾತುಕತೆ ನಡೀತಾ ಇದೆ. ಒಟ್ನಲ್ಲಿ ಇಲ್ಲಿ ಜನರಿಗೆ ಏನ್ ಅನ್ಯಾಯ ಆಗಿದೆ ಅದಾಗಬಾರ್ದು. ಜೊತೆಗೆ ಈಗ ಏನು ಸಚಿವರು ಆದೇಶ ಕೊಟ್ಟಿದ್ದಾರೆ ಅಥವಾ ಏನ್ ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಇವರು ಒಂದಷ್ಟು ಆದೇಶ ಪ್ರತಿಯನ್ನ ಕೊಡ್ಲಿ ನಮಗೆ, ಆಯ್ತಾ? ಇದಕ್ಕೆ ಸಂಬಂಧಪಟ್ಟಂತೆ ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಜೊತೆಗೆ ಕಳೆದ 60-70 ವರ್ಷದಿಂದ ಆ ಜಾಗದಲ್ಲಿ ಆ ಜನ ಜೀವನ ಮಾಡ್ತಾ ಇದ್ದಾರೆ, ಅದು ಆ ಜನಕ್ಕೆ ಸೇರಿದಂತ ಜಾಗ. ಇವರು ಏಕಾಏಕಿ ಹೋಗಿ ಅದು ಬೆಳಗಿನ ಜಾವ ರಾತ್ರೋರಾತ್ರಿ ಹೋಗಿ ತೆರವು ಮಾಡುವಂತಹ ಉದ್ದೇಶ ಏನಿತ್ತು, ಅನಿವಾರ್ಯ ಏನಿತ್ತು? ಬೆಳಗಿನ ಜಾವ ಬೆಳಗ್ಗೆ ಟೈಮ್ ಮಾಡ್ಬೋದಿತ್ತಲ್ವಾ ಅನ್ನೋದು ಕೂಡ ಅವರ ಪ್ರಶ್ನೆ ಆಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಈ ಪ್ರಗತಿಪರರ ನಡೆ ಯಾವ ರೀತಿ ಆಗಿರುತ್ತೆ ನೋಡೋಣ.
ಏ, ಒಬ್ಬನೇ ಆಗಿಲ್ಲ ಕಣೋ, ಇನ್ನು ಯಾವ ಕೊಡ್ದೇನು.